ನಮಸ್ತೆ, ಹ್ಯಾಪಿ ಈವ್ನಿಂಗ್, ಎಕ್ಸಲೆಂಟ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ಸೆನ್ಸೇಷನಲ್ ಕ್ರಿಯೇಟ್ ಮಾಡೋ ಅಂಥ ವಿಷಯದ ಬಗ್ಗೆ ಮಾತಾಡೋಣ. ಗಾಡಿ ಆಕ್ಸಿಡೆಂಟ್ಸ್ ಇದು ತುಂಬ ಅವಾಗವಾಗ ನಡೀತಾ ಇರುತ್ತೆ. ಹೈವೇನಲ್ಲಿರ್ಬೋದು, ಸಣ್ಣ ಸಣ್ಣ ಕಾಲದಾರಿ ಆಗಿರ್ಬೋದು ಸಹ, ಅಲ್ಲೂ ಸಹ ಬೇಗ ಆಕ್ಸಿಡೆಂಟ್ ಆಗುತ್ತೆ. ಗಾಡಿ ಸ್ಕಿಡ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಅದನ್ನು ತಪ್ಪಿಸ್ಬೇಕು. ಯಾವ ಥರ ತಪ್ಪಿಸೋದು? ಸ್ವಲ್ಪ ಸ್ಲೋ ಆಗಿ ಓಡಿಸೋದ್ರಿಂದ ತುಂಬ ಒಳ್ಳೆಯದು. ಮತ್ತು ರ್ಯಾಶ್ ಡ್ರೈವಿಂಗ್ ಮಾಡಬೇಡಿ ಯಾರು. ಆ್ಯಕ್ಚುಲಾಗಿ ಏನೇ ಎಮರ್ಜೆನ್ಸಿ ಇರಲಿ ಸ್ವಲ್ಪ ನೋಡ್ಕೊಂಡು ಗಾಡಿ ಓಡಿಸಿ. ಅದ್ರ ಜೊತೆಗೆ ಇದೊಂದು ಹೀಲಿಂಗ್ ಸರ್ಕಲ್ನ ಜೊತೆಗೆ ಕ್ಯಾರಿ ಮಾಡಿ. ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬೋದು, ನಿಮ್ಮ ಗಾಡಿ ಮೇಲೆ ಸ್ಟಿಕ್ ಆನ್ ಮಾಡ್ಬೋದು. ನಿಮ್ಗೊಂದು ಒಳ್ಳೆ ಬೆನಿಫಿಟ್ ಆಗುತ್ತೆ, ನಿಮಗೊಂದು ಶೀಲ್ಡ್ ಥರ ವರ್ಕ್ ಮಾಡುತ್ತೆ ಈ ಹೀಲಿಂಗ್ ಸರ್ಕಲ್ಲು. ಈ ಹೀಲಿಂಗ್ ಸರ್ಕಲ್ನ ಒಂದು ಸ್ಕ್ರೀನ್ಶಾಟ್ ತಕ್ಕೊಂಡು ಪ್ರಿಂಟ್ ತೆಗೆದು ನಿಮ್ಮ ಗಾಡಿ ಮೇಲೆ ಸ್ಟಿಕ್ ಆನ್ ಮಾಡಿ. ನಾನೆಲ್ಲ ಎಲ್ಲರಲ್ಲೂ ನಾನು ಇದೊಂದೇ ಕಳಕಳಿ ಮಾಡ್ತಾ ಇರೋದು. ಸೊ ಪ್ಲೀಸ್ ರ್ಯಾಶ್ ಡ್ರೈವಿಂಗ್ ಮಾಡಬೇಡಿ. ಒಂದು ಜೀವನ ಉಳಿಸ್ಬೇಕು ಅನ್ನೋದೊಂದು ನನ್ನ ಆಸೆ. ಸೊ ಗಾಡಿ ಆಕ್ಸಿಡೆಂಟ್ಸ್ ತಪ್ಪಿಸ್ಬೇಕು ಅನ್ನೋದೊಂದು ಕಾರಣದಿಂದ ಇವತ್ತು ಈ ಹೀಲಿಂಗ್ ಸರ್ಕಲ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತಾ ಇದ್ದೀನಿ. Thank you.